ಈ ಘಟನೆ ನಡೆದಿದ್ದು 2017 ಶಿವಮೊಗ್ಗದಲ್ಲಿ. 20 ವರ್ಷದ ಅಕ್ಷತಾ ಸೆಕೆಂಡ್ ಇಯರ್ BCom ನ ಬೆಂಗಳೂರಲ್ಲಿ ಓದ್ತಾ ಇದ್ಲು. ಅಕ್ಷತಾ ಅವ್ರ ತಂದೆ ಸುರೇಶ್ ಫುಡ್ ಡಿಪಾರ್ಟ್ಮೆಂಟ್ ಸೆಕ್ಟರ್ ಅಲ್ಲಿ ಗೌರ್ಮೆಂಟ್ ಜಾಬ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಅಕ್ಷರ ಅವ್ರ ತಾಯಿ ಬ್ಯಾಂಕ್ ಒಂದರಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ರು. ಅಕ್ಷತಾ ಅವರ ತಂದೆಗೆ ಇದ್ದಕ್ಕಿದ್ದಂಗೆ ಶಿವಮೊಗ್ಗದಲ್ಲಿ ಪೋಸ್ಟಿಂಗ್ ಆಗತ್ತೆ. ಕಂಪ್ಲೀಟ್ ಫ್ಯಾಮಿಲಿ ಶಿವಮೊಗ್ಗಗೆ ಶಿಫ್ಟ್ ಆಗ್ತಾರೆ. ಅಕ್ಷತಾ ಅವರ ತಂದೆ ತಾಯಿ ತುಂಬಾ ಡೌನ್ ಟು ಅರ್ತ್ ಪರ್ಸನ್ಸ್ ಮತ್ತೆ ತುಂಬಾ ಒಳ್ಳೆ ಗುಣ ಹೊಂದಿದ್ರು. ಆದ್ರೆ ಅಕ್ಷತಾ ಆಗಿರ್ಲಿಲ್ಲ. ಅವಳು ಚಿಕ್ಕ ವಯಸ್ಸಿಂದನೂ ಎಲ್ಲಾ ಸೌಕರ್ಯಗಳು ಕೊಟ್ಟಿದ್ರಿಂದ ಅವಳಿಗೆ ದುರಾಂಕಾರ ತುಂಬಾನೇ ಇತ್ತು. ಇವಳು ನಿಜವಾಗ್ಲೂ ಅವ್ರ ಅಪ್ಪ ಅಮ್ಮನ್ಗೆ ಹುಟ್ಟಿದಾಳ ಅನ್ನೋ ಕ್ವಶನ್ಸ್ ತುಂಬಾ ಜನ ಕಾಡ್ತಾ ಇತ್ತು ಅವಳನ್ನ ನೋಡಿದಾಗೆಲ್ಲ. ಅಕ್ಷತಾ ಸ್ಕೂಲ್ ಟೈಮಲ್ಲೇ ಆಗಿರ್ಲಿ, ಕಾಲೇಜ್ ಟೈಮಲ್ಲೇ ಆಗಿರ್ಲಿ, ಯಾರನ್ನು ಈಕ್ವಲ್ ಆಗೇ ನೋಡ್ತಾ ಇರ್ಲಿಲ್ಲ. ಆಲ್ಮೋಸ್ಟ್ ಎಲ್ಲಾನು ತುಂಬಾ ಕೀಳಾಗಿ ನೋಡೋಳು. ಮತ್ತೆ ಅವಳ ಲೆವೆಲ್ಗೆ ಯಾರು ಇರ್ತಾ ಇದ್ರು ಅವ್ರ ಹತ್ರ ಮಾತ್ರ ಫ್ರೆಂಡ್ಶಿಪ್ ನ ಮಾಡ್ತಾ ಇದ್ಲು. ಮತ್ತೆ ಬೇರೆಯವ್ರನ್ನೆಲ್ಲ ರ್ಯಾಗ್ ಮಾಡೋದಾಗಿರ್ಲಿ, ಅವರ ಫೈನಾನ್ಷಿಯಲ್ ಪರಿಸ್ಥಿತಿ ತಗೊಂಡು ಅವ್ರನ್ನ ರೇಗ್ಸೋದಾಗಿರ್ಲಿ, ಈ ತರ ತುಂಬಾ ಮಾಡ್ತಾ ಇದ್ಲು. ಅಕ್ಷತಾ ಅವ್ರ ತಂದೆ ಶಿವಮೊಗ್ಗಕ್ಕೆ ಶಿಫ್ಟ್ ಆದ್ಮೇಲೆ ಅಕ್ಷತಾಗೆ ಹತ್ರದಲ್ಲೇ ಇದ್ದಂತ ಒಂದು ಕಾಲೇಜಲ್ಲಿ ಅಡ್ಮಿಷನ್ ನ ಮಾಡಿಸ್ತಾರೆ. ಮತ್ತೆ ತಿರ್ಗಾ ಇನ್ನೊಂದ್ ಸ್ವಲ್ಪ ವರ್ಷಕ್ಕೆ ಶಿಫ್ಟ್ ಆಗ್ಬೇಕಲ್ಲ ಅನ್ನೋ ಕಾರಣಕ್ಕೆ ಅವಳನ್ನ ತುಂಬಾ ನಾರ್ಮಲ್ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ತಾರೆ. ಅಕ್ಷತಾ ಆ ಕಾಲೇಜ್ಗೆ ಹೋಗಿ ಜಾಯ್ನ್ ಆದ್ಮೇಲೂ ಅವಳದೇ ಆದಂತ ಒಂದು ಸರ್ಕಲ್ ನ ಕಟ್ಕೊಂಡು, ಎಲ್ಲಾರ್ನು ರೇಗಿಸ್ಕೊಂಡು, ಬೇರೆಯವ್ರಿಗೆಲ್ಲ ಆಟಿಟ್ಯೂಡ್ ಥ್ರೋ ಮಾಡ್ಕೊಂಡು ಓಡಾಡ್ತಾ ಇದ್ಲು. ಅಕ್ಷತಾಗೆ ಅಂತಾನೆ ಅವ್ರ ಮನೆಯಲ್ಲಿ ಒಬ್ರು ಪರ್ಸನಲ್ ಕೆಲ್ಸದವ್ರನ್ನ ನೇಮಕ ಮಾಡಿಟ್ಟಿದ್ರು ಅವ್ರ ಅಪ್ಪ ಅಮ್ಮ. ಸುಮ್ನೆ ಯೋಚನೆ ಮಾಡಿ, ಅವ್ರ ಅಪ್ಪ ಅಮ್ಮ ತುಂಬಾ ನಾರ್ಮಲ್ ಆಗಿ ಜೀವನ ಸಾಗಿಸ್ತಾ ಇದ್ರೆ ಅವ್ರ ಮಗಳಿಗೆ ಅಂತ ಎಲ್ಲಾ ರೀತಿ ಸೌಕರ್ಯವನ್ನ ಕೊಟ್ಟು ಅವಳನ್ನ ಯಾವ ರೀತಿ ಹಾಳು ಮಾಡ್ತಾ ಇದ್ರು ಅಂತ. ಶಿವಮೊಗ್ಗಗೆ ಹೋಗಿ ಒಂದು 6 ತಿಂಗಳಾದ ನಂತರ ಅಕ್ಷತಾಳ ಕಾಟ ತಡೆಯಕ್ಕಾಗ್ದಿರ ಅವ್ರ ಮನೆ ಕೆಲ್ಸದವರೆಲ್ಲ ಅವ್ರ ಮನೆ ಬಿಟ್ಟು ಹೋಗೋರು. ಯಾಕಂದ್ರೆ ಅಕ್ಷತಾಗೆ ಯಾವಾಗ ಯಾವಾಗ ಕೋಪ ಬರ್ತಾ ಇತ್ತು, ಅವಳು ಅವ್ರ ಮೇಲೆ ಕೈ ಮಾಡೋಳು ಮತ್ತೆ ಬಾಯಿಗೆ ಬಂದಂಗೆ ಮಾತಾಡೋಳು. ಇಷ್ಟೆಲ್ಲ ಇಶ್ಯೂಸ್ ಇದ್ರೂನು ಅವ್ರ ಅಪ್ಪ ಅಮ್ಮ ಮತ್ತೊಬ್ರು ಕೆಲ್ಸದವ್ರನ್ನ ಹುಡುಕಿ ಅವಳಿಗೆ ಅಂತ ಕರ್ಕೊಂಬರ್ತಾರೆ ಮನೆಗೆ. ಮುಂಚೆ ಯಾವ್ದೋ ಶ್ರೀಮಂತರ ಮನೇಲಿ ಕೆಲಸ ಮಾಡ್ತಾ ಇದ್ದಂತ ವಸಂತ ಅನ್ನೋರ್ನ ಅವ್ರವ್ರ ಮನೆ ಕೆಲ್ಸಕ್ಕೆ ಕರ್ಕೊಂಬರ್ತಾರೆ. ಆ ಶ್ರೀಮಂತರು ಇಂಡಿಯಾ ಬಿಟ್ಟು ಅಬ್ರಾಡ್ಗೆ ಹೋದ್ರಿಂದ ವಸಂತ ಅವ್ರಿಗೆ ನೆಲೆ ಅನ್ನೋದಿರ್ಲಿಲ್ಲ. ಸೊ ಅವರು ಅಕ್ಷತಾ ಅವರ ಫ್ಯಾಮಿಲಿಗೆ ಆ ಕೆಲಸದವ್ರನ್ನ ರೆಫರ್ ಮಾಡ್ತಾರೆ. ಅಕ್ಷತಾ ಅವರ ತಂದೆ ತಾಯಿ ಕೂಡ ವಸಂತ ಅವ್ರಿಗೆ ನೀವ್ ನಮ್ಮನೇಲೇ ಉಳ್ಕೊಬೇಕಾಗತ್ತೆ ಪರ್ಮನೆಂಟ್ ಆಗಿ ಅಂತ ಹೇಳಿರ್ತಾರೆ. ಅದಕ್ಕೆ ವಸಂತ ಅವ್ರು ಕೂಡ ಸರಿ ಅಂತ ಹೇಳಿರ್ತಾರೆ. ಅಕ್ಷತಾ ವಸಂತ ಅವ್ರ ಮೇಲೆ ಎಷ್ಟು ರೇಗ್ತಾ ಇದ್ರು, ವಸಂತ ಒಂದು ಮಾತು ಕೂಡ ವಾಪಸ್ ಆಡ್ತಾ ಇರ್ಲಿಲ್ಲ. ಅಕ್ಷತಾ ಅವ್ರ ಹತ್ರ ಏನ್ ಹೇಳಿದ್ರು ಮಾಡೋರು. ಫಾರ್ ಎಕ್ಸಾಂಪಲ್, ಕಾಲೇಜಿಂದ ಬರ್ತಾ ಇದ್ದಂಗೆ ಅಕ್ಷತಾಳ ಕಾಲನ್ನ ಒತ್ತುತ್ತಾ ಇದ್ರು. ಕುತ್ಕೊಂಡಿದ್ದ ಜಾಗದಲ್ಲೇ ಕೆಲವೊಂದ್ಸಲಿ ಅಕ್ಷತಾ ವಸಂತ ಅವ್ರ ಹತ್ರ ನನಗೆ ಅದನ್ನ ತಗೊಂಬಂದ್ ಕೊಡು, ಇದನ್ನ ತಗೊಂಬಂದ್ ಕೊಡು ಅಂತ ಹೇಳ್ದಾಗೆಲ್ಲ ಅವ್ರು ಅದನ್ನ ಮಾಡ್ತಾ ಇದ್ರು. ಎಷ್ಟೇ ಕೀಳಾಗಿ ಟ್ರೀಟ್ ಮಾಡಿದ್ರು ಅಕ್ಷತಾ ವಸಂತನ, ವಸಂತ ಯಾವುದೇ ಕಾರಣಕ್ಕೂ ಬೇಜಾರ್ ಮಾಡ್ಕೊಂತ ಇರ್ಲಿಲ್ಲ. ತುಂಬಾ ನಾರ್ಮಲ್ ಆಗಿರ್ತಾ ಇದ್ರು. ಈ ತರ ಎಲ್ಲಾ ವಿಷಯಗಳು ಅಕ್ಷತಾಳ ಫೇವರ್ ಅಲ್ಲೇ ನಡಿಬೇಕಾದ್ರೆ ಅವಳ ಜೀವನದಲ್ಲಿ ಒಂದು ಭಯಾನಕ ಘಟನೆ ನಡೆಯುತ್ತೆ. ಒಂದಿನ ಅಕ್ಷತಾ ಅವರ ತಾಯಿ ತುಂಬಾನೇ ಸುಸ್ತಾಗಿತ್ತು ಅಂತ ಹೇಳಿ ಕೆಲ್ಸಕ್ಕೆ ಹೋಗ್ದಿರಾ ರಜಾ ತಗೊಂಡು ಮನೇಲೇ ಇರ್ತಾರೆ. ಮತ್ ಅವತ್ತಿನ ದಿನಾನೇ ಅಕ್ಷತಾ ಕೂಡ ಕಾಲೇಜ್ಗೆ ಹೋಗ್ದಿರಾ ರೂಮನ್ನ ಲಾಕ್ ಮಾಡ್ಕೊಂಡು ಒಳಗೊಬ್ಳೆ ಕೂತಿರ್ತಾಳೆ. ಅಕ್ಷತಾ ಅವ್ರ ತಾಯಿ ಸುಮಾರು ಸಲ ಹೋಗಿ ಅವಳ ರೂಮ್ ಬಾಗಿಲು ತಟ್ಟಿದ್ರು, ಅವಳು ರೂಮಿಂದ ಹೊರಗೆ ಬರ್ಲೇ ಇಲ್ಲ. ಅಷ್ಟೇ ಅಲ್ಲ, ವಸಂತ ಅವ್ರು ಕೂಡ ಅಕ್ಷತಾನ ಸುಮಾರು ಸಲ ಕೂಗಿದ್ರು ಅವಳು ಯಾವುದೇ ರೀತಿ ಉತ್ತರನ ಕೊಟ್ಟಿಲ್ಲ. ಹಾಗೆ ಅವತ್ತಿನ ದಿನ ಮಧ್ಯಾಹ್ನ ಅಕ್ಷತಾ ಅವರ ತಂದೆ ಊಟಕ್ಕೆ ಅಂತ ಮನೆಗೆ ಬರ್ತಾರೆ. ಆಗ ಅವರ ತಾಯಿ, ನಿಮ್ ಮಗಳು ರೂಮ್ ಬಾಕ್ಲು ಹಾಕೊಂಡು ಒಬ್ಳೆ ಒಳಗ್ ಕೂತ್ಕೊಂಡಿದ್ದಾಳೆ ಬೆಳಗ್ಗೆಯಿಂದ, ಯಾರು ಎಷ್ಟೇ ಹೋಗಿ ಕರೆದ್ರು ಬಾಕಲ್ ತಟ್ಟಿದ್ರು ಅವಳು ಬಾಕಲ್ ತೆಗಿತಾ ಇಲ್ಲ, ರೆಸ್ಪಾಂಡು ಮಾಡ್ತಾ ಇಲ್ಲ, ನೀವೇ ಹೋಗಿ ಏನಂತ ಕೇಳಿ ಅಂತ ಹೇಳ್ತಾರೆ. ಆಗ ಅಕ್ಷತಾ ಅವ್ರ ತಂದೆ ಬೈದಲ್ಲೋಗಿ ರೂಮ್ ಬಾಕಲ್ನ ತಟ್ಟಕ್ ಶುರು ಮಾಡ್ತಾರೆ. ಆಗ ಒಳಗಿಂದ ಯಾವುದೇ ರಿಪ್ಲೈ ಬರ್ಲಿಲ್ಲ. ಸರಿ, ಹೀಗೆ ಇದ್ರೆ ಆಗಲ್ಲ ಅಂತ ಹೇಳಿ ಅಕ್ಷತಾ ಅವರ ತಂದೆ ರೂಮ್ ಬಾಕಲ್ನ ಒಡೆದಾಕಿ ಒಳಗೋಗಿ ನೋಡಿದಾಗ ಅಕ್ಷತಾ ಇಡೀ ರೂಮನ್ನ ಕತ್ಲೆ ಮಾಡ್ಕೊಂಡು ಒಂದು ಕ್ಯಾಂಡಲ್ ನ ಅಂಟಿಸ್ಕೊಂಡು ಅದ್ರ ಮುಂದೆ ಕೂತಿರ್ತಾಳೆ. ಮತ್ತೆ ಒಂದು ವೈಟ್ ಶೀಟ್ ಮೇಲೆ ವಿಚಿತ್ರವಾದ ಪೇಂಟಿಂಗ್ ಗಳನ್ನ ಅವಳು ಮಾಡ್ತಾ ಇರ್ತಾಳೆ. ನೆಲದ ಮೇಲೆ ಏನಿಲ್ಲ ಅಂತ ಹೇಳಿದ್ರು 10ರಿಂದ 20 ಪೇಂಟಿಂಗ್ ಕೆಳಗಡೆ ಬಿದ್ದಿತ್ತು. ಮತ್ತೆ ಅವಳು ಪೇಂಟಿಂಗ್ ಯಾವ್ದ್ರಿಂದ ಮಾಡ್ತಾ ಇದ್ಲು ಅಂದ್ರೆ, ಅವಳ ಲೆಫ್ಟ್ ಹ್ಯಾಂಡ್ ಅಲ್ಲಿ ಬ್ಲೇಡ್ ತಗೊಂಡು ಕಟ್ಸ್ ಗಳನ್ನ ಮಾಡ್ಕೊಂಡು ಅದರಿಂದ ಹೊರಗೆ ಬರ್ತಾ ಇದ್ದಂತ ರಕ್ತದಲ್ಲಿ ಅವಳ ಬೆರಳ್ನ ಯೂಸ್ ಮಾಡಿ ಪೇಂಟಿಂಗ್ಸ್ ನ ಮಾಡಿದ್ಲು. ಆ ಪೇಂಟಿಂಗ್ಸ್ ಎಷ್ಟು ವಿಚಿತ್ರವಾಗಿತ್ತು ಅಂದ್ರೆ ನೋಡ್ದವ್ರು ಯಾರ್ ಬೇಕಾದ್ರೂ ಭಯ ಬೀಳ್ತಾ ಇದ್ರು, ಆ ತರ ಇತ್ತು. ಅಕ್ಷತಾ ಅವ್ರ ತಂದೆ ಅಕ್ಷತಾ ಹತ್ರ ಹೋಗಿ ಯಾಕೆ ಈ ತರ ಎಲ್ಲ ಮಾಡ್ತಾ ಇದೀಯ ಅಂತ ಕೇಳಿದಾಗ ಅವಳು ಅವ್ರ ಅಪ್ಪನ ಮೇಲೆ ಹಲ್ಲೆ ಮಾಡಕ್ ಶುರು ಮಾಡ್ತಾಳೆ. ಮತ್ತೆ ಅವ್ರ ಅಪ್ಪನ್ಗೆ ಕೆಟ್ಟ ಕೆಟ್ಟದಾಗಿ ಬೈಯಕ್ ಶುರು ಮಾಡ್ತಾಳೆ. ಅವಳು ಹಲ್ಲೆ ಮಾಡಕ್ ಬಂದಾಗ ಅವರಪ್ಪ ಅವಳ ಕೈಗಳನ್ನ ಹಿಡ್ಕೊಂಡು ಬೆಡ್ ಮೇಲೆ ಕರ್ಕೊಂಡೋಗಿ ಫೋರ್ಸ್ಫುಲ್ ಆಗಿ ಕೂಡ್ಸಿ ಅವಳನ್ನ ಸಮಾಧಾನ ಮಾಡಕ್ ಟ್ರೈ ಮಾಡ್ತಾರೆ. ಅವಳು ಅವ್ರ ಅಪ್ಪನ ಯಾವ ಮಾತುಗಳು ಕೇಳ್ದಿರಾ ಇನ್ನೂ ಅವ್ರಿಗೆ ತುಂಬಾ ಕೆಟ್ಟ ಮಾತುಗಳಲ್ಲಿ ಬೈಯಕ್ ಶುರು ಮಾಡ್ತಾಳೆ ಮತ್ತೆ ಕಿರ್ಚಾಡೋದಕ್ಕೆ ಶುರು ಮಾಡ್ತಾಳೆ. ಸುಮಾರು ಅರ್ಧ ಮುಕ್ಕಾಲ್ ಗಂಟೆ ತನಕ ಅವಳು ಹೈಪರ್ ಆಕ್ಟಿವ್ ಆಗಿ ಅವ್ರ ಅಪ್ಪನ ಮೇಲೆ ಕಂಟಿನ್ಯೂಸ್ ಆಗಿ ಹಲ್ಲೆಗಳನ್ನ ಮಾಡಕ್ ಟ್ರೈ ಮಾಡ್ತಾನೆ ಇದ್ಲು. ಮತ್ ಸ್ವಲ್ಪ ತಾಕ್ತಾ ಇದ್ದಂಗೆ ಅವಳು ಅದೇ ಬೆಡ್ ಮೇಲೆ ಜ್ಞಾನ ತಬ್ಬೀಳ್ತಾಳೆ. ಅವಳನ್ನ ಅಲ್ಲೇ ಬೆಡ್ ಮೇಲೆ ಮಲಗಿಸಿ ಅವ್ರ ಅಪ್ಪ ಅಮ್ಮ ವಸಂತ ಹತ್ರ ಅವಳನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಅಂತ ಹೇಳಿ ರೂಮಿಂದ ಹೊರಗೆ ಬಂದ್ಬಿಡ್ತಾರೆ. ಅಕ್ಷತಾ ಈ ರೀತಿ ಬಿಹೇವ್ ಮಾಡ್ತಾ ಇದ್ದಿದ್ದನ್ನ ಅವ್ರ ತಂದೆ ನೋಡಿ, ಇವಳಿಗೆ ಫಸ್ಟೇ ಈಗೋ ಪ್ರಾಬ್ಲಮ್, ಕಾಲೇಜಲ್ಲಿ ಯಾರೋ ಇವಳನ್ನ ಕೆಣ್ಕಿರ್ಬೇಕೇನೋ, ಅದಕ್ಕೋಸ್ಕರ ಈ ರೀತಿ ಆಡ್ತಾ ಇದ್ದಾಳೆ ಅಂತ ಅವ್ರ ತಾಯಿ ಹತ್ರ ಹೇಳಿ ಅವ್ರ ಪಾಡಿಗೆ ಅವರು ಕೆಲ್ಸಕ್ಕೆ ಹೊರಟ್ಬಿಡ್ತಾರೆ. ಅವತ್ತಿನ ದಿನ ಅಕ್ಷತಾ ಕೂಡ ಇಡೀ ದಿನ ಊಟ ತಿಂಡಿ ಏನು ಮಾಡ್ದಿರಾ ಹಾಗೆ ಮಲ್ಕೊಂಡಿದ್ಲು. ಮತ್ತೆ ಅವತ್ತಿನ ದಿನ ಮಧ್ಯರಾತ್ರಿನೇ ಎಲ್ಲರೂ ಮಲ್ಗಿರ್ಬೇಕಾದ್ರೆ ಅಕ್ಷತಾಳ ರೂಮಿಂದ ವಿಚಿತ್ರವಾದ ಧ್ವನಿ, ಅಂದ್ರೆ ಯಾರೋ ಹಾಡು ಹೇಳ್ತಾರೋ ಹಾಗೆ ಧ್ವನಿ ಕೇಳ್ಬರಕ್ ಶುರು ಆಗತ್ತೆ. ಅವಳ ರೂಮ್ ಆಚೆನೆ ಮಲಗಿದಂತ ವಸಂತ ಅವರು ಏನಾಯ್ತು ಅಂತ ರೂಮ್ ಒಳಗೋಗಿ ನೋಡಿದಾಗ ಅಕ್ಷತಾ ಕನ್ನಡಿ ಮುಂದೆ ನಿಂತು ಯಾವುದೋ ಹಾಡನ್ನ ಹೇಳ್ತಾ ಮೆತ್ತಗೆ ಅವಳ ತಲೆ ಮೇಲಿದ್ದಂತ ಕೂದಲನ್ನ ಒಂದೊಂದೇ ಕಿತ್ತಾಕ್ತಾ ಇದ್ಲು. ವಸಂತ ರೂಮ್ ಬರಕ್ಕಿಂತ ಮುಂಚೆ ಅವಳ ತಲೆ ಹಿಂದಿನ ಭಾಗದ ಕೂದಲನ್ನ ತುಂಬಾ ಹಾರ್ಷ ಕಿತ್ತಿದ್ಲೋ ಏನೋ ಗೊತ್ತಿಲ್ಲ, ಅದರಿಂದ ಕಂಟಿನ್ಯೂಸ್ ಆಗಿ ರಕ್ತ ಹೊರ ಬರ್ತಾ ಇತ್ತು. ಇದನ್ನ ನೋಡ್ತಾ ಇದ್ದಂಗೆ ವಸಂತ ಅವರು ಜೋರಾಗಿ ಕಿರಿಸ್ತಾರೆ. ಅವ್ರು ಕಿರ್ಚಿದ ಕೂಗಿಗೆ ಅಕ್ಷತಾ ಅವ್ರ ಅಪ್ಪ ಅಮ್ಮ ಕೂಡ ಅವ್ರ ರೂಮಿಗೆ ಬಂದು ಅಕ್ಷತಾನ ನೋಡಿ ಭಯ ಬೀಳ್ತಾರೆ. ಎಲ್ಲರೂ ಜೋರಾಗಿ ಕೂಗ್ತಾ ಇದ್ದಿದ್ದನ್ನ ಕೇಳಿಸ್ಕೊಂಡು ಅಕ್ಷತಾ ಕೂಡ ಅಲ್ಲೇ ಜ್ಞಾನ ತಪ್ಪಿ ಕೆಳಗ್ ಬಿದ್ದೋಗ್ತಾಳೆ. ತಕ್ಷಣ ಅವಳನ್ನ ಬೆಡ್ ಮೇಲೆ ಮಲಗಿಸಿ ತಲೆ ಹತ್ರ ಫಸ್ಟ್ ಏಡ್ ನ ಮಾಡಿ ಅವಳ ಪಕ್ಕದಲ್ಲೇ ಅವ್ರ ಅಪ್ಪ ಅಮ್ಮ ಇಬ್ರು ಮಲ್ಕೊಂತಾರೆ. ಮತ್ತೆ ಬೆಳಿಗ್ಗೆ ಆಗ್ತಾ ಇದ್ದಂಗೆ ಅಕ್ಷತಾ ಅವ್ರ ಅಪ್ಪ ಅಮ್ಮ ಕೆಲ್ಸಕ್ಕೆ ರೆಡಿ ಆಗ್ತಾರೆ. ವಸಂತ ಅವ್ರ ಹತ್ರ ಹೋಗಿ ನಾವಿಬ್ರು ಬೇಗ ಕೆಲಸ ಮುಗಿಸ್ಕೊಂಡ್ ಬರ್ತೀವಿ, ಅಕ್ಷತಾ ಮೇಲೆ ಸ್ವಲ್ಪ ಗಮನ ಇರ್ಲಿ ಅಂತ ಹೇಳಿ ಅವ್ರ ಪಾಡಿಗೆ ಅವ್ರು ಕೆಲ್ಸಕ್ಕೆ ಹೊರಟ್ಬಿಡ್ತಾರೆ. ಅಕ್ಷತಾಗೆ ಅವತ್ತಿನ ದಿನ ತುಂಬಾ ತಲೆನೋವು ಇದ್ದಿದ್ರಿಂದ ಬೆಡ್ ಮೇಲಿಂದ ಎದ್ದು ಟ್ಯಾಬ್ಲೆಟ್ ತಗೊಳಕ್ಕೆ ಅಂತ ಹೋಗ್ತಾಳೆ. ಆಗ ಕನ್ನಡಿನಲ್ಲಿ ಅವಳನ್ನ ಅವಳು ನೋಡ್ಕೊಂತಾಳೆ. ಕನ್ನಡಿನಲ್ಲಿ ನೋಡ್ಕೊಂತಾ ಇದ್ದಂಗೆ ತುಂಬಾ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ಅವಳು ಅಳ್ತಾ ಇದ್ದಿದ್ದನ್ನ ನೋಡಿ ವಸಂತ ಅವರು ಸಮಾಧಾನ ಮಾಡಕ್ಕೆ ಅಂತ ಹೋದಾಗ ಅಕ್ಷತಾ ಅಳ್ತಾನೆ, ಥೂ ನೀನ್ ನನ್ನ ಮುಟ್ಬೇಡ, ದೂರ ಹೋಗು ಅಂತ ದುರಾಂಕಾರದಲ್ಲಿ ಹೇಳ್ತಾಳೆ. ಹಾಗೆ ಅವಳು ಅಳ್ತಾನೆ ಸ್ನಾನದ ಮನೆಗೆ ಹೋಗಿ ಡೋರ್ನ ಮುಂದಕ್ಕೆ ಹಾಕೊಂತಾಳೆ. ಸ್ನಾನದ ಮನೆಗೆ ಹೋಗಿ ಸ್ವಲ್ಪ ಹೊತ್ತಾಗ್ತಾ ಇದ್ದಂಗೆ ಒಳಗಿಂದ ಯಾರೋ ಬಿದ್ದ ಹಾಗೆ ಶಬ್ದ ಕೇಳಬರುತ್ತೆ. ವಸಂತ ಅವರು ಭಯದಿಂದ ಓಡ್ ಬಂದು ಬಚ್ಚಲ್ ಮನೆ ಬಾಕಲ್ನ ತಟ್ಟಿ ಏನಾಯ್ತು ಅಂತ ಕೇಳಿದಾಗ ಒಳಗಿಂದ ಯಾವುದೇ ರಿಪ್ಲೈ ಬರಲ್ಲ. ವಸಂತ ಬಚ್ಚಲ್ ಮನೆ ಬಾಕಲ್ನ ಸ್ವಲ್ಪ ಪುಷ್ ಮಾಡ್ತಾ ಇದ್ದಂಗೆನೆ ಆ ಬಾಕ್ಲು ಓಪನ್ ಆಗತ್ತೆ. ಹೇಗಂದ್ರೆ ಅಕ್ಷತಾ ಸ್ನಾನದ ಮನೆಗೆ ಹೋಗಿ ಬಾಕ್ಲನ್ನ ಬರೀ ನಾರ್ಮಲ್ ಆಗಿ ಮುಂದೆ ಹಾಕಿರ್ತಾಳೆ ಹೊರತು ಲಾಕ್ ಮಾಡಿರಲ್ಲ. ಅದಕ್ಕೆ ವಸಂತ ಒಳಗೋಗಿ ನೋಡಿದಾಗ ಅಕ್ಷತಾ ಜ್ಞಾನ ತಪ್ಪಿ ಕೆಳಗಡೆ ಬಿದ್ದಿದ್ಲು. ಮತ್ತೆ ಅವಳ ಮೇಲೆ ಶವರಿಂದ ನೀರ್ ಬೀಳ್ತಾ ಇತ್ತು. ಅದು ಬಿಸಿಯಾಗಿತ್ತು. ಆ ಬಿಸಿ ನೀರು ಅವಳ ದೇಹದ ಮೇಲೆ ಬೀಳ್ತಾ ಇದ್ದಂಗೆ ಅವಳ ದೇಹದ ಹಲವಾರು ಭಾಗ ಕೆಂಪಾಗೋಗುತ್ತೆ. ವಸಂತ ಆ ನೀರನ್ನ ಸ್ಟಾಪ್ ಮಾಡಿ ಅವಳಿಗೆ ಹೇಗಾದ್ರೂ ಮಾಡಿ ಅಲ್ಲೇ ಪ್ರಜ್ಞೆ ಬರ್ಸಿ ಈಚೆ ಕರ್ಕೊಂಬಂದು ಆ ಗಾಯಕ್ಕೆಲ್ಲ ಆಯಿಂಟ್ಮೆಂಟ್ ಹಚ್ತಾರೆ. ಮತ್ತೆ ತಕ್ಷಣ ಅಕ್ಷತಾ ಅವ್ರ ಅಪ್ಪ ಅಮ್ಮನ್ಗೆ ವಸಂತ ಕಾಲ್ ಮಾಡಿ ಮನೆಗ್ ಬರಕ್ ಹೇಳ್ತಾರೆ. ಮನೆಗ್ ಬಂದಂತ ಅಕ್ಷತಾ ಅವ್ರ ಅಪ್ಪ ಅಮ್ಮ ಅವಳ ಪರಿಸ್ಥಿತಿ ನೋಡಿ ಅವಳನ್ನ ಫಸ್ಟ್ ಏಡ್ ಮಾಡಿಸ್ಬೇಕಂತ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಲ್ಲಿಂದ ಕೌನ್ಸಿಲಿಂಗ್ ಮುಗಿಸ್ಕೊಂಡು ಅವಳಿಗೆ ವಾಪಸ್ ಮನೆ ಕರ್ಕೊಂಬರ್ತಾರೆ. ಅಕ್ಷತಾಳ ಈ ವರ್ತನೆಗಳನ್ನ ನೋಡಿದಂತ ಅವ್ರ ಅಪ್ಪ ಅಮ್ಮ ಯಾವ್ದೊಂದಕ್ಕೂ ನಾವು ನಮ್ಮ ಮನೇಲಿ ಒಂದು ಹೋಮವನ್ನ ಮಾಡ್ಸೋಣ ಅಂತ ಯೋಚನೆ ಮಾಡ್ತಾರೆ. ಆ ಪೂಜೆ ಅಥವಾ ಹೋಮವನ್ನ ಮಾಡ್ಸೋದಕ್ಕೆ ಅಂತ ಅಕ್ಷತಾ ಅವ್ರ ಅಪ್ಪ ಅಮ್ಮ ಹಲವಾರು ಕಡೆ ಒಬ್ಬ ಪವರ್ಫುಲ್ ಆದಂತ ಪಂಡಿತರನ್ನ ಹುಡ್ಕಕ್ ಶುರು ಮಾಡ್ತಾರೆ. ಆ ಹುಡುಕಾಡೋ ಗ್ಯಾಪ್ ಅಲ್ಲಿ ಅಕ್ಷತಾ ಕಂಪ್ಲೀಟ್ ಆಗಿ ವೀಕ್ ಆಗಿ ಹೋಗ್ತಾಳೆ. ಮತ್ತೆ ಅವಳನ್ನವಳೆ ಯಾವ್ಯಾವ ರೀತಿನಲ್ಲಿ ಹಾನಿ ಮಾಡ್ಕೊಬಹುದು ಆ ರೀತಿಯೆಲ್ಲ ಹಾನಿ ಮಾಡ್ಕೊಂತಾ ಇರ್ತಾಳೆ. ಕೊನೆಗೆ ಹಲವಾರು ಸಿದ್ಧಿಗಳನ್ನ ಪಡೆದಿರೋ ಅಂತ ಒಬ್ರು ಪಂಡಿತರನ್ನ ಮಂಗಳೂರಿಂದ ಮನೆ ಕರ್ಕೊಂಡ್ ಬರ್ತಾರೆ. ಆ ಪಂಡಿತರು ಮನೆಗ್ ಬಂದ್ ಸ್ವಲ್ಪ ಹೊತ್ತಿಗೆಲ್ಲ ಒಂದು ಹವನವನ್ನ ಮಾಡ್ತಾರೆ. ಆ ಹವನದ ಮೂಲಕ ಪಂಡಿತರು ಗೊತ್ತಾಗಿದ್ದೇನು ಅಂತ ಹೇಳಿದ್ರೆ, ಯಾರೋ ಪುತ್ತಳಿಯ ಪ್ರಯೋಗವನ್ನ ಅಕ್ಷತಾ ಮೇಲೆ ಮಾಡಿದ್ದಾರೆ ಅಂತ. ಈ ಪ್ರಯೋಗದ ಬಗ್ಗೆ ಪಂಡಿತರು ಅಕ್ಷತಾ ಅವರ ಅಪ್ಪ ಅಮ್ಮನ್ಗೆ ಹೇಳ್ತಾರೆ. ಆಗ ಅವರು ಭಯ ಬೀಳ್ತಾರೆ. ಮತ್ತೆ ಅಕ್ಷತಾ ಅವರ ಅಪ್ಪ ಅಮ್ಮ ಪಂಡಿತರ ಹತ್ರ ಈ ರೀತಿ ಪ್ರಯೋಗವನ್ನ ನಮ್ಮ ಮನೆ ಕಡೆ ಯಾರೂ ಮಾಡ್ಸಿರಕ್ ಸಾಧ್ಯ ಇಲ್ಲ, ಯಾಕಂದ್ರೆ ನಮ್ಗೆ ಯಾರು ಹತ್ರ ರಿಲೇಟಿವ್ಸೇ ಇಲ್ಲ ಅಂತ ಹೇಳ್ತಾರೆ. ಆಗ ಪಂಡಿತರು ಲೈಟ್ ಆಗಿ ಒಂದ್ ಸ್ಮೈಲ್ ಕೊಟ್ಟು, ಸರಿ ಆಯ್ತು, ಇಲ್ಲೇ ಹತ್ರದಲ್ಲಿರುವಂತ ಒಂದು ದೇವಸ್ಥಾನದಲ್ಲೇ ನಾನು ವಾಸವಾಗಿದ್ದೀನಿ, ನಾಳೆ ಬರ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾರೆ. ಪಂಡಿತರು ಹೊರಡ್ತಾ ಇದ್ದಂಗೆ ಅಕ್ಷತಾ ಮನೇಲಿ ಕೆಲಸ ಮಾಡ್ತಾ ಇದ್ದಂತ ವಸಂತ ಕೂಡ ಯಾರಿಗೂ ಹೇಳ್ದಿರಾ ಅಲ್ಲಿಂದ ಹೊರಟ್ಬಿಡ್ತಾರೆ. ಮತ್ತೆ ವಸಂತ ಅವರು ಅವ್ರ ಪರ್ಸನಲ್ ಐಟಮ್ಸ್ ಗಳನ್ನೆಲ್ಲ ಅಕ್ಷತಾ ಅವ್ರ ಮನೆಯಲ್ಲೇ ಬಿಟ್ಟು ಹೋಗಿರ್ತಾರೆ. ನೆಕ್ಸ್ಟ್ ದಿನ ಪಂಡಿತರು ಅಕ್ಷತಾಳ ಮನೆಗೆ ಬರ್ತಾ ಇದ್ದಂಗೆ ಒಂದು ದೊಡ್ಡ ಹೋಮವನ್ನ ಮಾಡಿ ಆ ಪುತ್ತಳಿ ಪ್ರಯೋಗವನ್ನ ತಡೆದು ನಿಲ್ಲಿಸ್ತಾರೆ. ಅಂದಂಗೆ ಪುತ್ತಳಿಯ ಪ್ರಯೋಗ ಅಂದ್ರೆ ವೂಡು ಡಾಲ್ ಮ್ಯಾಜಿಕ್. ಈ ಪ್ರಯೋಗವನ್ನ ಯಾರ ಮೇಲೆ ಮಾಡ್ಬೇಕಂತ ಇರ್ತಾರೋ ಅವರ ದೇಹದ DNA, for example ಕೂದ್ಲು, ಉಗುರುನೆಲ್ಲ ತಗೊಂಡು ಒಂದು ಬೊಂಬೆಯನ್ನ ಮಾಡಿ ಆ ಬೊಂಬೆಗೆ ಅವರ ಆತ್ಮದ ಒಂದು ಭಾಗವನ್ನ ವಶೀಕರಣ ಮಾಡಿ ಅವರನ್ನ ಕಂಟ್ರೋಲ್ ಮಾಡಕ್ ಶುರು ಮಾಡ್ತಾರೆ. ಇದನ್ನ ಹೆಚ್ಚಾಗಿ ಯೂಶಲಿ ಒಬ್ರಿಗೆ ತೊಂದರೆ ಕೊಡ್ಬೇಕಂತಾನೆ ಮಾಡುವಂತ ಪ್ರಯೋಗ. ಮತ್ತೆ ಈ ಪ್ರಯೋಗದಿಂದ ಪ್ರಾಣ ಹೋಗೋ ಸಾಧ್ಯತೆ ಕೂಡ ತುಂಬಾ ಇರುತ್ತೆ. ಅಕ್ಷತಾ ಅವರ ತಂದೆ ತಾಯಿ ಈ ಪ್ರಯೋಗವನ್ನ ಯಾರು ಮಾಡಿಸಿದ್ದಂತ ಏನಾದ್ರೂ ಗೊತ್ತಾಗತ್ತಾ ಅಂತ ಆ ಪಂಡಿತರ ಹತ್ರ ಕೇಳಿದಾಗ ಆ ಪಂಡಿತರು ಒಂದು ನಿಂಬೆಹಣ್ಣ ಮಂತ್ರಿಸಿ ನೆಲದ ಮೇಲೆ ಇಡ್ತಾರೆ. ನೆಲದ ಮೇಲೆ ಇದ್ದಂತ ನಿಂಬೆಹಣ್ಣು ಆಟೋಮೆಟಿಕ್ ಆಗಿ ಅಕ್ಷತಾ ರೂಮ್ ಕಡೆಗೆ ಹೋಗಿ ಅವಳ ಬೆಡ್ ಕೆಳಗಡೆ ಹೊಟ್ಟೋಗತ್ತೆ. ಬೆಡ್ ಕೆಳಗಡೆ ಏನಿದೆ ಅಂತ ಚೆಕ್ ಮಾಡಿದಾಗ ಮನೇಲಿ ಕೆಲಸ ಮಾಡ್ತಾ ಇದ್ದಂತ ವಸಂತ ಅವರ ಬ್ಯಾಗ್ ಇತ್ತು. ಆ ಬ್ಯಾಗ್ ಓಪನ್ ಮಾಡಿ ನೋಡಿದಾಗ ವಸಂತ ಅವರ ಬಟ್ಟೆಗಳಿದ್ವು. ಆ ಬಟ್ಟೆಗಳನ್ನೆಲ್ಲ ತೆಗೆದು ಈಚೆ ಆಗ್ತಾ ಹೋದಾಗ ಒಂದು ಕಪ್ಪು ಬಟ್ಟೆಲ್ ಸುತ್ತಿರೋ ಒಂದು ಬೊಂಬೆ ಸಿಗತ್ತೆ. ಮತ್ತೆ ಬೊಂಬೆಯ ಕೈಗಳ ಮೇಲೆ, ಕಾಲ್ಗಳ ಮೇಲೆ ಸೂಜಿಗಳು ಚುಚ್ಚಿದ್ವು. ಮತ್ತೆ ಆ ಬ್ಯಾಗ್ ನ ಒಂದು ಮೂಲೆನಲ್ಲಿ ವಸಂತ ಜೊತೆ ಯಾರೋ ಹುಡುಗ ನಿಂತಿರೋ ಹಾಗೆ ಒಂದು ಫೋಟೋ ಸಿಗತ್ತೆ. ಆ ಫೋಟೋನ ಅಕ್ಷತಾ ನೋಡ್ತಾ ಇದ್ದಂಗೆನೆ ಸಂಪೂರ್ಣವಾಗಿ ಭಯ ಬಿದ್ದೋಗ್ತಾಳೆ. ಯಾಕಂದ್ರೆ ಅಕ್ಷತಾ ಓದ್ತಾ ಇದ್ದಂತ ಕಾಲೇಜಲ್ಲಿ ರಾಹುಲ್ ಅನ್ನೋ ತುಂಬಾ ಒಳ್ಳೆ ಹುಡುಗ ಇದ್ದ. ಮತ್ತೆ ಅವ್ನ ಸ್ಟಡೀಸ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದ. ಒಂದಿನ ಕಾಲೇಜಲ್ಲಿ ನಡೆದಂತ ಕಲ್ಚರಲ್ ಇವೆಂಟ್ ಅಲ್ಲಿ ಅಕ್ಷತಾ ಮತ್ತೆ ಅವ್ರ ಟೀಮ್ ಅವರು ಪರ್ಫಾರ್ಮ್ ಮಾಡಿದ್ದನ್ನ ನೋಡಿ ರಾಹುಲ್ಗೆ ಅಕ್ಷತಾ ಮೇಲೆ ಪ್ರೀತಿ ಉಂಟಾಗತ್ತೆ. ಇದನ್ನ ಅವಳ ಹತ್ರ ಯಾವ ರೀತಿ ಕನ್ವೆ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇರ್ತಾನೆ. ಆದ್ರೆ ಒಂದಿನ ತುಂಬಾ ಮೊಂಡು ಧೈರ್ಯ ಮಾಡಿ ಅವಳ ಹತ್ರ ಹೋಗಿ ಪ್ರಪೋಸ್ ಮಾಡ್ತಾನೆ. ಆಗ ಅಕ್ಷತಾ ಕಾಲೇಜ್ ಕ್ಯಾಂಪಸ್ ಒಳಗೇನೆ ಎಲ್ಲಾರು ನೋಡೋ ಹಾಗೆ ಅವನ ಕಪಾಳಕ್ ಹೊಡೆದು, ನಿನ್ ಲೆವೆಲ್ ಏನು, ನನ್ ಲೆವೆಲ್ ಏನು, ನೀನ್ ಹಾಕೊಂಡಿರೋ ಬಟ್ಟೆ ನೋಡಿದ್ರೆ ಗೊತ್ತಾಗತ್ತೆ ನೀನ್ ನನ್ನ ಲೆವೆಲ್ಗೆ ಇಲ್ಲ ಅಂತ. ನಿನ್ನಂತವ್ರು ನಮ್ಮಂತ ಸಾಹುಕಾರ ಹುಡುಗಿರ್ನ ಪ್ರೀತಿ ಮಾಡಿ ನಮ್ಮ ಹತ್ರ ಇರೋ ಕಾಸನ್ನೆಲ್ಲ ದೋಚ್ಕೊಂಡು ಹೋಗೋ ಪ್ಲಾನ್ ನ ಮಾಡ್ತೀರಾ, ಇನ್ನು ಏನೇನೋ ತುಂಬಾ ಕೀಳಾಗಿ ಅವನ ಬಗ್ಗೆ ಮಾತಾಡಿ ಅವನಿಗೆ ಅವಮಾನ ಮಾಡಿ ಕಳಿಸ್ಬಿಡ್ತಾಳೆ. ಆ ಅವಮಾನನ ಸಹಿಸ್ಕೊಳಕ್ಕಾಗ್ದಿರ ಆ ರಾಹುಲ್ ಹತ್ರದಲ್ಲೇ ಇದ್ದಂತ ಒಂದು ಬಾವಿಗೆ ಹಾರಿ ಪ್ರಾಣ ಕಳ್ಕೊಂತಾನೆ. ರಾಹುಲ್ ತಾಯಿಗೆ ಇದ್ದಿದ್ದು ಅವನೊಬ್ನೇ ಮಗ. ಅವನ್ನ ಕಳ್ಕೊಂಡವ್ರ ತಾಯಿ ಅನಾಥರಾಗಿದ್ರು. ರಾಹುಲ್ ಸಾವ್ಗೆ ಅಕ್ಷತಾ ಮಾಡಿದಂತ ಅವಮಾನನೇ ಕಾರಣ ಅಂತ ಕಾಲೇಜಲ್ಲಿದ್ದಂತ ರಾಹುಲ್ ಫ್ರೆಂಡ್ಸ್ ಎಲ್ಲಾರು ಅವ್ರ ತಾಯಿ ಹತ್ರ ಹೇಳ್ತಾರೆ. ಮತ್ತೆ ನೆಕ್ಸ್ಟ್ ದಿನ ಅಕ್ಷತಾಗೆ ರಾಹುಲ್ ಅನ್ನೋ ಹುಡುಗ ನನ್ನಿಂದಾನೇ ಪ್ರಾಣ ಕಳ್ಕೊಂಡಿದ್ದಾನೆ ಅಂತ ಗೊತ್ತಾದ್ರೂನು ಅವಳು ಅದ್ರ ಬಗ್ಗೆ ಕಿಂಚಿತ್ತೂ ಬೇಜಾರ್ ಮಾಡ್ಕೊಂಡಿಲ್ಲ, ರಿಗ್ರೆಟು ಮಾಡ್ಕೊಂಡಿಲ್ಲ. ಅಂದಂಗೆ ರಾಹುಲ್ ಅವ್ರ ತಾಯಿ ಬೇರೆ ಯಾರು ಅಲ್ಲ, ಅಕ್ಷತಾ ಮನೆಗೆ ಕೆಲ್ಸಕ್ಕೆ ಅಂತ ಬಂದಂತ ವಸಂತ. ಹೇಗಾದ್ರೂ ಮಾಡಿ ಈ ಹುಡ್ಗಿಗ್ ಬುದ್ಧಿ ಕಲಿಸ್ಬೇಕು ಅಂತ ವಸಂತ ಆ ಮನೆಗೆ ಹೋಗಿರ್ತಾರೆ. ಟೈಮ್ ಕಳೀತಾ ಇದ್ದಂಗೆ ವಸಂತ ಒಬ್ಬ ಮಾಟಗಾರನ ಸಂಪರ್ಕಕ್ಕೆ ಬಂದು ಅವಳ ಮೇಲೆ ಪುತ್ತಳಿಯ ಪ್ರಯೋಗವನ್ನ ಮಾಡಿಸ್ತಾರೆ. ನಂತರ ವಸಂತ ಅಕ್ಷತಾ ನರಳಾಡ್ತಾ ಇದ್ದಿದ್ದನ್ನ ನೋಡಿ ಸ್ಯಾಟಿಸ್ಫೈ ಆದ್ರೋ ಏನೋ ಗೊತ್ತಿಲ್ಲ, ಅಥವಾ ಸಿಕ್ಕಾಕೊಂಡ್ಬಿಡ್ತೀನಿ ಅನ್ನೋ ಭಯದಲ್ಲಿ ಅಲ್ಲಿ ಯಾರಿಗೂ ಹೇಳ್ದಿರ ಕೇಳ್ದಿರ ಅವ್ರ ಮನೆ ಬಿಟ್ಟು ಹೊರಟ್ಬಿಟ್ಟಿರ್ತಾರೆ. ಅಕ್ಷತಾ ಅವಳ ಜೊತೆ ನಡೆದಂತ ಈ ಭಯಾನಕ ಘಟನೆನ ನೆನೆಸ್ಕೊಂಡು ಇವತ್ತಿಗೂ ಭಯ ಬೀಳ್ತಾಳೆ. ಮತ್ತೆ ಇವತ್ತಿಗೂ ಅವರು ಯಾರನ್ನು ಮೇಲು ಕೀಳು ಅಂತ ನೋಡ್ದಿರಾ ಎಲ್ಲಾರನ್ನು ಸಮವಾಗಿ ನೋಡ್ತಾರೆ ಮತ್ತೆ ಮರ್ಯಾದೆಯಿಂದ ಮಾತಾಡ್ತಾರೆ. ನಾವು ಕೆಲವೊಂದ್ಸಲಿ ಬೇರೆಯವ್ರನ್ನ ರೇಗಿಸ್ಬೇಕಾದ್ರೆ ಅಥವಾ ಅವಮಾನ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಯಾಕಂದ್ರೆ ಅವರ ಮನಸ್ಥಿತಿ ಎಷ್ಟು ವೀಕ್ ಆಗಿರತ್ತೆ ಅಂತ ನಮಗ್ ಗೊತ್ತಿರಲ್ಲ. ಒಂದ್ ವೇಳೆ ಅವ್ರ ಮೈಂಡ್ ಸೆಟ್ ವೀಕ್ ಆಗಿದ್ದು ಅವ್ರೇನಾದ್ರೂ ಅಪ್ಪಿತಪ್ಪಿ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅವರ ಇಡೀ ಫ್ಯಾಮಿಲಿನೇ ಮುರಿದೋಗತ್ತೆ. ಇವತ್ತಿಗೂ ಅಕ್ಷತಾ ವಸಂತ ಅವ್ರನ್ನ ಹುಡ್ಕಾಡ್ತಾನೆ ಇದ್ದಾರೆ, ಯಾವತ್ತನ ಒಂದಿನ ಸಿಕ್ಕಿದ್ರೆ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳೋಣ ಅಂತ. ಇವತ್ತಿನ ಈ ಕಾಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ ಹಾರರ್ ಸ್ಟೋರೀಸ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.